ಇವತ್ತು ಮಹಾನಗರ ಪಾಲಿಕೆ ಮೇಯರ್ ಮತ್ತು ಉಪಮೇಯರ್ ಚುನಾವಣೆ ನಡೆದಿದೆ.
ಒತ್ ಬಿಡ್ರಿ.
ಈ ಸಂದರ್ಭದಲ್ಲಿ ನಮ್ಮ 100 ಜನ ಸದಸ್ಯರನ್ನ, ಅದರಲ್ಲಿ ವಿಶೇಷವಾಗಿ ಇಬ್ಬರು ಕಾಂಗ್ರೆಸ್ ಸದಸ್ಯರನ್ನ ಇವತ್ತು ದುಡ್ಡು ಕೊಟ್ಟು ಒತ್ತಾಯಪೂರ್ವಕವಾಗಿ ಅವ್ರನ್ನ ತಗೊಂಡು ಹೋಗಿ ಒಂದು ಸಕ್ಕರೆ ಕಾರ್ಖಾನೆಯಲ್ಲಿ ಇಟ್ಟಿದ್ರು. ಇವತ್ತು ಚುನಾವಣೆ ಏನು ಹೈಕೋರ್ಟ್ ಡಿಸಿಷನ್ ಆಗಿದೆ. 4 ಜನ ವಿಧಾನ ಪರಿಷತ್ ಸದಸ್ಯರನ್ನು ಸಪ್ರೇಟ್ ಇಡಬೇಕು, ಅವ್ರು ಕೌಂಟ್ ಮಾಡಬಾರ್ದು, ರಿಸಲ್ಟ್ ಡಿಕ್ಲೇರ್ ಮಾಡಬಾರ್ದು ಅಂತೇಳಿ ಇವತ್ತು ಅದಕ್ಕೆ ನಾವು ಬದುಕಿದ್ದ ಮುಂಚಿತವಾಗಿ ನಾವೇನು ಹೇಳಿದ್ವಿ ಅಂದರೆ, ನಮ್ಮ ಉಪಾಧ್ಯಕ್ಷರು ದಿನೇಶ್ ಹಳ್ಳಿ ಅವರು ಒಂದು ಲೆಟರ್ ಕೊಡರು, ಯಾರೂ ಕೂಡ ಸದಸ್ಯರು ತಮ್ಮ ಅಸೆಟ್ ಮತ್ತು ಲಯಬಿಲಿಟಿ ಇದನ್ನ ಫೈಲ್ ಮಾಡಿಲ್ಲ. BBMP ಕೇಸ್ನಲ್ಲಿ ಈಗಾಗಲೇ ಯಾರು ಅಸೆಟ್ ಒಂದು ತಿಂಗಳಲ್ಲಿ ಅವರು ಅಸೆಟ್ ಮತ್ತು ಅದನ್ನು ಫೈಲ್ ಮಾಡಿದ್ರೆ ಅವರ
ವಿಶ್ವನಾಥ ಸರಸ್ವತಿ.
ಸದಸ್ಯತೆ ರದ್ದಾಗ್ತದೆ. ನಾವು ಹೇಳಿದ್ದೀವಿ ಇದು ಹೈಕೋರ್ಟ್ನಲ್ಲಿ ಇರುವುದು ಒಂದು ಇಂಡಿಪೆಂಡೆಂಟು, ಇಲ್ಲಿ ಕಮಿಷನರು ಈಗಾಗಲೇ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ, ಇವರು ಸಲ್ಲಿಸಿಲ್ಲ ಇವತ್ತು ಸಹ ಅಸೆಟ್ ಮತ್ತು ಲಯಬಿಲಿಟಿ, ಹೀಗಾಗಿ ಇವ್ರ ಮೇಲೆ ಕ್ರಮ ಕೈಗೊಳ್ಬೇಕು ಅಂತೇಳಿ. ಸೊ ಹೀಗಾಗಿ ಇವರು ಸದಸ್ಯರಲ್ಲ, ಈಗ ಅಧ್ಯಕ್ಷರು ಉಪಾಧ್ಯಕ್ಷರು ಇದೆಲ್ಲನೂ ಕೂಡ ಇದು ಸರಿ ಇಲ್ಲ, ಇವತ್ತು ಸಹ ಕಾನೂನಾತ್ಮಕವಾಗಿಲ್ಲ, ಮುಂದೂಡಬೇಕು ಅಂತ ಹೇಳಿದ್ವಿ. ಉಪಾಧ್ಯಕ್ಷ ಆದಾಗಲೂ ಕೂಡ ಅವರು ವೋಟಿಂಗ್ ಮಾಡಿಸಿದ್ರು, ಎಲ್ಲಾನು ರೆಕಾರ್ಡ್ ಮಾಡ್ತೀವಿ ಅಂತ ಹೇಳಿದ್ರು. ಎಲ್ಲಾನು ನಾವೆಲ್ಲ ಹೇಳಿದ್ರೆ ರೆಕಾರ್ಡ್ ಮಾಡ್ಕೊತೀವಿ, ಲೆಟರ್ಸ್ ಎಲ್ಲಾನು ಅದರ ಪಾರ್ಟ್ ಆಫ್ ತಗೋತೀವಿ ಅಂತ ಹೇಳಿದ್ರು. ತದನಂತರ ಉಪಾಧ್ಯಕ್ಷಕ್ಕೆ ಬಂದಾಗ ಅಧ್ಯಕ್ಷದ ವೋಟಿಂಗ್ ಮಾಡಿಸಿ ಸಪ್ರೇಟ್ ಇಟ್ಕೊಂಡಿದ್ದಾರೆ. ಉಪಾಧ್ಯಕ್ಷ ಬಂದ್ಮೇಲೆ ಅವರು ಕೈ ಎತ್ತಿಸುವಂತದ್ದು, ಪರನೂ ಕೈ ಎತ್ತಿಸಿದ್ರು, ವಿರೋಧನೂ ಅವರೆಲ್ಲರೂ ಕೈ ಎತ್ತಿದ್ರು ಉಪಮೇಯರ್ಗೆ. ಮತ್ತು ಪರ ಮತ್ತು ವಿರೋಧ ಕೈ ಎತ್ತಿರಲ್ಲ, ಸಂದು ಅಲ್ಲ, ಅದೆಲ್ಲ ಪ್ರಕ್ರಿಯೆ ಸರಿ ಇರಲಿಲ್ಲ.
ಟೋಟಲಿ ಪ್ರಕ್ರಿಯೆನೇ ಸರಿ ಇರಲಿಲ್ಲ,
ಹೀಗಾಗಿ ನಾವು ಅದನ್ನ ಚುನಾವಣೆಯನ್ನ ನಾವು ರದ್ದುಪಡಿಸಲಿಕ್ಕೆ ವಿನಂತಿ ಮಾಡಿದ್ವಿ.
ನಾವು ಅವ್ರು RC ಅವರು ಅನೌನ್ಸ್ ಮಾಡಿದ್ದಾರೆ,
ಚುನಾವಣೆ ಇವತ್ತು ಈಗ RC ಅವರು ಅನೌನ್ಸ್ ಮಾಡಿ ಚುನಾವಣೆಯನ್ನು ಮುಂದೂಡಲಾಗಿದೆ ಅಂತ ಹೇಳಿ.
ಮುಂದೂಡಿದೀವಿ ಅಂತ ಹೇಳಿದ್ದಾರೆ.
ಸರ್, ಮತದಾನಕ್ಕೆ ಹಾಕೊಟ್ಟಿದ್ದಾರೆ ರವಿಕುಮಾರ್ ಅವರು ಹೇಳಿದ್ರು. ಹೈಕೋರ್ಟ್ ಅಲ್ಲಿ ಏನಂದ್ರೆ ಮತದಾನಕ್ಕೆ ಹಾಕೊಟ್ಟಿದ್ದಾರೆ, ಆದ್ರೆ
ಅದು ಮತದಾನ ನೋಡಿ, ಅದು ಆಯ್ತು.
ನ್ಯಾಯಾಲಯದ
ಈಗ ಅದು ನ್ಯಾಯಾಲಯ ಬೇರೆ.
ಪ್ರಾಬ್ಲಮ್ ಇಲ್ಲ,
ಇಲ್ಲಿ ಕಮಿಷನರು ಕೂಡ ಸರ್ಕಾರಕ್ಕೆ ಲೆಟರ್ ಬರೆದಿದ್ದಾರೆ. ನ್ಯಾಯಾಲಯನೂ ಕ್ರಮ ಕೈಕೋಬಹುದು, ಕಮಿಷನರ್ ಸರ್ಕಾರಕ್ಕೆ, ಸರ್ಕಾರಕ್ಕೂ ಅಧಿಕಾರ ಇದೆ.
right sir,
in between ಬಿಟ್ಟು ಹೇಳ್ತೀನಿ ನಾನು, ನ್ಯಾಯಾಲಯ ಬಿಟ್ಟು ಏನು ಕಮಿಷನರ್ ಲೆಟರ್ ಬರೆದಿದ್ದಾರೆ ಸರ್ಕಾರನೂ ಕೂಡ ಅದ್ರ ಮೇಲೆ ನಿರ್ಣಯ ತಗೋತಾರೆ
recording ಆಗಿದೆ.
yes sir,
ಕಾನೂನಾತ್ಮಕವಾಗಿ. ಒಂದ್ ತಿಂಗಳಾಗ ಅವ್ರು ಕೊಟ್ಟಿರ್ಲಿಲ್ಲ ಅಂದ್ರೆ BBMP case ಎಲ್ಲ ಇದೆ, ಸರ್ಕಾರನೂ ಕೂಡ ನಿರ್ಣಯ ಮಾಡ್ತಾರೆ.
ಅಕೌಂಟ್ಸ್ ಕೊಟ್ಟಿಲ್ಲ ಅವರು.
ಕೊಟ್ಟಿಲ್ಲಲ್ಲ, ಅದ್ರ ಪ್ರಕಾರ ಸರ್ಕಾರ ಕೂಡ ನಿರ್ಣಯ ಮಾಡ್ತಾರೆ. ಸರ್ಕಾರಕ್ಕೂ ಕೂಡ ಹಕ್ಕಿದೆ.
okay,
ಬರೀ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಅಷ್ಟೇ ಅಲ್ಲ, ಅವ್ರಿಗೂ ಅಧಿಕಾರ ಇದೆ, ಮತ್ತು ಹೈಕೋರ್ಟ್ಗೆ ಎಲ್ಲ ರೀತಿಯ ಅಧಿಕಾರ ಇದೆ. ಆದ್ರೆ ಸರ್ಕಾರಕ್ಕೂ ಏನಿದೆ, ಕಮಿಷನರ್ ಪತ್ರ ಬರೆದಿದ್ದಾರೆ, ಅದ್ರ ಮೇಲೆ ಸರ್ಕಾರ ನಿರ್ಣಯ ತೆಗೆದುಕೊಳ್ತಾರೆ. ಈ ಮಧ್ಯೆ ಅವರು ಆ ಗೊಂದಲವನ್ನು ಸೃಷ್ಟಿ ಮಾಡಿ ಪರ ವಿರೋಧಿ ಎರಡು ಕಡೆ ಕೈ ಮೇಲೆ ಚುನಾವಣೆಯನ್ನು ಮುಂದೂಡ್ತೀವಿ ಅಂತ ಹೇಳಿ ಗಲಾಟೆ ಆಗಿದೆ.
ಈಗ RC ಅವರು ಹೇಳಿದ್ದಾರೆ ಮುಂದೂಡಿದ್ದಾರೆ,
ಗಲಾಟೆ ಚುನಾವಣೆ ಮುಂದೂಡಿದ್ವಿ.
yes sir, thank you sir.
ಎರಡು
Sir.
ಎಲ್ಲ 35
ಏನು ನಮ್ಮ ಉಪಮಹಾಪೌರರ ಪರವಾಗಿ 24 ಮತಗಳು 46ರ ಪೈಕಿ ಮತದಾನ ಆಗಿದೆ. ನಾವೆಲ್ಲ ಅದಕ್ಕೆ ಸಹಿ ಮಾಡಿದ್ವಿ. ಮುಂದೆ ನಮ್ಮ ಮಾನ್ಯ ಚುನಾವಣಾಧಿಕಾರಿಗಳು ಅವರು ಜಿಲ್ಲಾ ಉಸ್ತುವಾರಿಗಳ ಒಂದು ಒತ್ತಡಕ್ಕೆ ಮಾಡೋದು, ಅವರ ಒಂದು ಜಿಲ್ಲಾ ಒಬ್ಬ ಉಸ್ತುವಾರಿ ಸಚಿವರು, ಹಿರಿಯ ಸಚಿವರಾಗಿ ಅಧಿಕಾರಿಗಳ ಮೇಲೆ ಎಷ್ಟೊಂದು ಒಂದು ರೀತಿ ಪ್ರೆಷರ್ ಮಾಡಿದ್ರಂದ್ರೆ, ನಮ್ಮ ಸರ್ಕಾರ ಇದೆ, ನಾವು 35 ಮಂದಿನೂ ನಾವು ಡಿಸ್ಕ್ವಾಲಿಫೈ ಮಾಡೋ ಶಕ್ತಿ ಇದೆ ಅನ್ನುವಂಥ ಭಯ ಹುಟ್ಟಿಸಿ ಅಧಿಕಾರಿಗಳು ಸಹ ಗೊಂದಲಕ್ಕೀಡಾಗುವಂಥ ಪರಿಸ್ಥಿತಿ ನಿರ್ಮಾಣ. ಆ ಹಿನ್ನೆಲೆಯಲ್ಲಿ ನಮ್ಮ ಚುನಾವಣೆ ಅಧಿಕಾರಿಗಳು ಕೆಲವು ಸಮಯದವರೆಗೆ ಮುಂದೂಡಿದ್ದೇನೆ ಹೇಳ್ತಾರೆ ಹೊರತು ಎಲ್ಲೂ ಸಹ ಇಡೀ ನಮ್ಮ ಉಪಮಹಾಪೌರ ಚುನಾವಣೆಯನ್ನು ಮುಂದೂಡಿದ್ದೇನೆ ಅಂತ ಹೇಳಿಲ್ಲ. ಅದಕ್ಕಾಗಿ ನಾವೇನು ಭಾರತೀಯ ಜನತಾ ಪಾರ್ಟಿ ಮತ್ತು ಬೆಂಬಲಿತ ನಮ್ಮ ಅಭ್ಯರ್ಥಿಗಳ ಏನೋ ಸದಸ್ಯರಾದ ಮಹಾನಗರ ಪಾಲಿಕೆ ಸದಸ್ಯರು ಸುಮಾರು ಈಗ 5 ಗಂಟೆ 27 ನಿಮಿಷದವರೆಗೆ ಕಾದಿವಿ. ಚುನಾವಣಾಧಿಕಾರಿಗಳು ಬರ್ತಾರೆ, ನಮ್ಗೆ ವಿಶ್ವಾಸ ಇದೆ. 5:30 ಗಂಟೆಗೆ ಒಳಗಾಗಿ ಪ್ರಕ್ರಿಯೆ ಮುಗಿಸಿ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಸಂಪೂರ್ಣವಾದಂಥ ಶೀಲ್ಡ್ ಏನು ಚುನಾವಣೆ ಏನೇನಾಗಿದೆ ಪ್ರಕ್ರಿಯೆ ಅನ್ನೋದನ್ನು ಕೊಡ್ತಾರಂತೇಳಿ ವಿಶ್ವಾಸ ಇಟ್ಟಿದ್ದೀವಿ. ಅವರು ಬರಲಿಲ್ಲ. ಅನಿವಾರ್ಯವಾಗಿ ಚುನಾವಣೆ ಪ್ರಕ್ರಿಯೆ ಏನು ಅರ್ಧಕ್ಕೆ ನಿಂತಿದೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ನಾವು ಸಮಯವನ್ನು ಸುಮಾರು 5 ಗಂಟೆ 28 ನಿಮಿಷ ಕಾದು ಈಗ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಏನಾಗಿದೆ ಅನ್ನುವಂಥದ್ದನ್ನು ವರದಿ ಕೊಟ್ಟು ಅದನ್ನು ಚುನಾವಣೆ ಏನು ಪ್ರಕ್ರಿಯೆ ಆಗಿದೆ ಅದನ್ನು ಮಾನ್ಯ ನ್ಯಾಯಾಲಯಕ್ಕೆ ಪೂರ್ಣ ಪ್ರಮಾಣದ ವರದಿಯನ್ನು ಕೊಡುವಂಥದ್ದು ಇವತ್ತು ನಮ್ಮ ಚುನಾವಣಾಧಿಕಾರಿಗಳು ಮತ್ತು ಅವರ ಜೊತೆಗಿರುವಂಥ ಮಾನ್ಯ ಜಿಲ್ಲಾಧಿಕಾರಿಗಳು, ನಮ್ಮ ಮಹಾನಗರ ಪಾಲಿಕೆ ಆಯುಕ್ತರು ಮತ್ತು ಬೆಳಗಾವಿಯಿಂದ ಬಂದಂತೆ ನಾವು ಉಪಾಯುಕ್ತರು ಎಲ್ಲರೂ ಒಂದು ಪೂರ್ಣ ಪ್ರಮಾಣದ ರಿಪೋರ್ಟ್ ಮಾಡಿದ್ದಾರೆ, ನಮಗೆ ತೋರಿಸಿದ್ದಾರೆ. ಮತ್ತೆ ಈ ಚುನಾವಣೆ ಬಗ್ಗೆ ನಾಳೆ 29ನೇ ತಾರೀಕಿಗೆ ಮಾನ್ಯ ನ್ಯಾಯಾಲಯ 3 ಒಂದು ತೀರ್ಪು ಕೊಡಬೇಕಾಗಿದೆ. ಈ 4 ಏನು ವಿಧಾನ ಪರಿಷತ್ನ ಅಕ್ರಮವಾಗಿ ಸಸ್ಪೆಂಡ್ ಮಾಡಿದ್ದಾರೆ, ಇವರು ದ್ವಿ ಮತದಾರ ಇರುವುದರಿಂದ, ಇನ್ನೊಂದು ಕ್ಷೇತ್ರದಲ್ಲಿ ಮತದಾರ ಇರುವುದರಿಂದ ಇವರ ಡಿಸ್ಕ್ವಾಲಿಫಿಕೇಶನ್ ಬಗ್ಗೆ ಚರ್ಚೆ ಅಲ್ಲಿ ಬರೋದಿದೆ, ಆಸ್ತಿ ಘೋಷಣೆ ಬಗ್ಗೆ ಬರೋದಿದೆ ಮತ್ತು ಇವತ್ತಿನ ಬೆಳವಣಿಗೆ ಏನಾಗಿದೆ ಅನ್ನೋದ್ರ ಬಗ್ಗೆ ನಾಳೆನೇ ಮತ್ತು ನಾವು ಹೈಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸ್ತೀವಿ. ನಮ್ಮ ವಿಜಯ ಆಗಿದೆ.